ನಮಸ್ಕಾರ, ಬೀದರ್ ನ್ಯೂಸ್ ರೌಂಡಪ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳನ್ನು. ಬೀದರ್ ಜಿಲ್ಲೆಯ ಮನ್ನಾಖೇಳಿಯಲ್ಲಿ ಸಿಗರೆಟ್ ಸೇದುವ ಸಂಬಂಧ ನಡೆದ ಕ್ಷುಲ್ಲಕ ಕಾರಣಕ್ಕೆ ಯುವಕನನ್ನ ಮಚ್ಚಿನಿಂದ ಕೊಲೆ ಮಾಡಲಾಗಿದೆ. ವಿಜಯದಶಮಿಯಂದು ನಡೆದ ಈ ಭಯಾನಕ ಘಟನೆ ಗ್ರಾಮಸ್ಥರಲ್ಲಿ ಭಯಭೀತವನ್ನ ಹುಟ್ಟಿಸಿದೆ ಮತ್ತು 32 ವರ್ಷದ ಗಣಪತಿ ಒಗ್ಗೇರ ಹತ್ಯೆಗೊಳಗಾಗಿದ್ದು, ಮನ್ನಾಖೇಳಿ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ಜರುಗಿದ್ದು, ಆರೋಪಿಗಳನ್ನು ಬಂಧಿಸಿ ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ. ದೆಹಲಿಯ ರಾವಣನನ್ನ ಸುಡಬೇಕು ಅಂತ ಹೇಳಿಕೆ ನೀಡಿದಂತ ಸಂಜಯ್ ರಾವತ್ ವಿರುದ್ಧ ಬಿಜೆಪಿಯ ಮುಖಂಡ ಈಶ್ವರ್ ಸಿಂಗ್ ಠಾಕೂರ್ ತೀವ್ರ ವಾಗ್ದಾಳಿಯನ್ನು ನಡೆಸಿದ್ದಾರೆ. ರಾವತ್ ಒಬ್ಬ ಅರ್ಬನ್ ನಕ್ಸಲ್, ರಾಷ್ಟ್ರದ್ರೋಹಿ, ಇಂಥವರನ್ನ ಹುಚ್ಚಾಸ್ಪತ್ರೆಗೆ ಕಳಿಸಬೇಕು ಎಂದರು.
ನೋಡಿ, ಸಂಜಯ್ ರಾವತ್ ಒಬ್ಬ ಹುಚ್ಚ, ಅವನೊಬ್ಬ ನಾಲಾಯಕ್ ರಾಜಕಾರಣಿ. ಯಾಕಂದರೆ ನಾನಿವತ್ತು ನೇರವಾಗಿ ಹೇಳಬೇಕಾಗ್ತದೆ, ಅವನೊಬ್ಬ ಅರ್ಬನ್ ನಕ್ಸಲ್. ನಿರಂತರವಾಗಿ ದೇಶದ ಪ್ರಧಾನಮಂತ್ರಿಗಳ ಬಗ್ಗೆ ಅಭದ್ರವಾಗಿ ಹೇಳುವಂಥದ್ದು, ದೇಶದ ಸಂಸ್ಕೃತಿ ಬಗ್ಗೆ ಅಗೌರವ ತೋರಿಸುವಂಥದ್ದು, ಈ ರೀತಿ ಮಾಡುವಂಥವನಿಗೆ ನಾವು ಇದನ್ನೇ ಕರಿಬೇಕಾಗ್ತದೆ. ಅದಕ್ಕೆ ಇವನಿಗೆ ಬಾಯಿ ಬಿಟ್ಟಿದ್ರೆ ಇಡೀ ಹಿಂದುತ್ವಕ್ಕಾಗಿ ಬಲಿದಾನ ಮಾಡಿದಂಥ ಬಾಳಾಸಾಹೇಬ್ ಠಾಕ್ರೆ ಅವರನ್ನು ಯಾವತ್ತೂ ಕೂಡ ಹಿಂದೂ ಹೃದಯ ಸಮ್ರಾಟ್ ಅಂಥೇಳಿ ನಾವೆಲ್ಲರೂ ಕೂಡ ಕರಿತಿದ್ವಿ. ಇವತ್ತಿಗೂ ಕೂಡ ನಮಗೆ ಗೌರವ ಇದೆ. ಅಂತಹ ಹಿಂದುತ್ವದ ದೊಡ್ಡ ಮಟ್ಟದಲ್ಲಿ ಬೆಳೆಸಿದಂಥ ಬಾಳಾಸಾಹೇಬ್, ಪೂಜನೀಯ ಬಾಳಾಸಾಹೇಬ್ ಠಾಕ್ರೆ ಅವರ ಮಕ್ಕಳನ್ನು ದಾರಿ ತಪ್ಪಿಸಿ ಇವತ್ತು ಅವರ ವಿಚಾರದ ವಿರುದ್ಧವಾಗಿ
ಬೀದರ್ ಜಿಲ್ಲೆಯಾದ್ಯಂತ ಇಂದು ಮೋಡ ಕವಿದ ವಾತಾವರಣವಿದ್ದು ಅಲ್ಲಲ್ಲಿ ಅಲ್ಪ ಪ್ರಮಾಣದಲ್ಲಿ ಮಳೆಯಾಗಿದೆ. ಇಂದು ಮಧ್ಯಾಹ್ನದ ಹೊತ್ತಿಗೆ 30 ಡಿಗ್ರಿ ಸೆಲ್ಸಿಯಸ್ನಷ್ಟು ಗರಿಷ್ಠ ತಾಪಮಾನ ದಾಖಲಾಗಿದೆ. ವರುಣ ದೇವ ಅಲ್ಪ ಮಟ್ಟಿಗೆ ವಿಶ್ರಾಂತಿ ಪಡೆದ ಹಿನ್ನೆಲೆ ಕೃಷಿಕರು ನಿಟ್ಟುಸಿರು ಬಿಟ್ಟಿದ್ದು ಕೃಷಿ ಕಾರ್ಯದಲ್ಲಿ ತೊಡಗಿದ್ದಾರೆ. ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದ ಅಂಗವಾಗಿ ಅರಮನೆ ಆವರಣದಲ್ಲಿ ಸಾಂಸ್ಕೃತಿಕ ವೇದಿಕೆಯಲ್ಲಿ ನಡೆದಂತಹ ಸಂಗೀತ ಕಾರ್ಯಕ್ರಮದಲ್ಲಿ ಬೀದರ್ನ ಖ್ಯಾತ ಗಾಯಕಿ ಬಿದ್ರಿ ಸಾಂಸ್ಕೃತಿಕ ವೇದಿಕೆ ಅಧ್ಯಕ್ಷೆ ರೇಖಾ ಸೌದಿಯವರು ಭಕ್ತಿ ಸಂಗೀತ ಕಾರ್ಯಕ್ರಮವನ್ನು ಪ್ರಸ್ತುತಿಪಡಿಸಿದರು. ಸಾವಿರದ ಶರಣು ಮತ್ತು ಹಾಲಲ್ಲಾದರೂ ಹಾಕು, ಎಂತಹ ಶ್ರೀಮಂತಾನೋ, ಮಾನವನ ಮೂಳೆ ಮಾಂಸದ ತಟಿಕೆ ಸೇರಿದಂತೆ ಅನೇಕ ಗೀತೆಗಳನ್ನು ಹಾಡಿದರು. ರೇಖಾ ಸೌದಿ ಅವರೊಟ್ಟಿಗೆ ಲಕ್ಷ್ಮೀ ಸೌದಿ, ಮಧುಶ್ರೀ, ವೈಷ್ಣವಿ ಕೊಪ್ಪ ಸಹಗಾಯಕರಾಗಿ ಮತ್ತು ಮಧುಸೂದನ್ ಕೊಪ್ಪ ತಬಲವಾದಕರಾಗಿ, ವಸಂತ ಕುಂಬ್ಳೆ ಕೀಬೋರ್ಡ್ ವಾದಕರಾಗಿ ಮತ್ತು ಪೂರ್ಣ ಪ್ರಸಾದ್ ಬುಲ್ಬುಲ್ ತರಂಗ ಹಾಗೂ ಗುರುದತ್ ರಿದಮ್ ಪ್ಯಾಡ್ಗೆ ಸಾಥನ್ನು ನೀಡಿದರು.
ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಅಹಿಂಸೆ, ಸತ್ಯ ಮತ್ತು ಸರಳತೆಯಿಂದ ಕೂಡಿದ ತತ್ವ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಅಂತ ಜಿಲ್ಲಾಧಿಕಾರಿಗಳಾದ ಶಿಲ್ಪಾ ಶರ್ಮಾ ಅವರು ತಿಳಿಸಿದ್ದಾರೆ. ಅವರು ಗುರುವಾರ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ನಡೆದಂತ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯಲ್ಲಿ ಹಮ್ಮಿಕೊಂಡಂತ ಮಹಾತ್ಮ ಗಾಂಧೀಜಿಯವರ 156ನೇ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಮಹಾತ್ಮ ಗಾಂಧೀಜಿಯವರು ಶಾಂತಿಯ ಮೂಲಕ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟು ನುಡಿದಂತೆ ನಡೆದರು. ಹಾಗಾಗಿ ಅವರನ್ನ ನಾವು ರಾಷ್ಟ್ರಪಿತ ಅಂತ ಕರಿತೇವೆ. ಮಹಾತ್ಮ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಲ್ಲಿ ವರ್ಣಭೇದ ನೀತಿಯ ವಿರುದ್ಧ ಹೋರಾಟ ಮಾಡಿದರು. ಭಾರತದಲ್ಲಿ ದಂಡಿ ಸತ್ಯಾಗ್ರಹ, ಅಸಹಕಾರ ಚಳವಳಿ, ಕ್ವಿಟ್ ಇಂಡಿಯಾ ಚಳವಳಿ ಸೇರಿದಂತೆ ಹಲವಾರು ಹೋರಾಟಗಳನ್ನು ಮಾಡುವ ಮೂಲಕ ನಮ್ಮ ದೇಶದ ಸ್ವಾತಂತ್ರ್ಯದ ಹೋರಾಟಕ್ಕೆ ಅವರ ಕೊಡುಗೆ ಅಪಾರವಾಗಿದೆ ಎಂದರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಮಹಾತ್ಮ ಗಾಂಧೀಜಿ ಜಯಂತಿ ಅಂಗವಾಗಿ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ 250ಕ್ಕೂ ಹೆಚ್ಚು ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸಲಾಯಿತು. ನಗರದ ಶಿವನಗರ ಬಡಾವಣೆಯಲ್ಲಿರುವಂತಹ ಹ್ಯಾಪಿ ವಾಕಿಂಗ್ ಟೀಮ್ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹಣ್ಣು ಹಂಪಲು ವಿತರಿಸಲಾಯಿತು ಅಂತ ಡಾಕ್ಟರ್ ಸುಭಾಷ್ ಕರ್ಪೂರ್ ಅವರು ತಿಳಿಸಿದ್ದಾರೆ. ಪ್ರತಿ 2-3 ತಿಂಗಳಿಗೊಮ್ಮೆ ಹ್ಯಾಪಿ ವಾಕಿಂಗ್ ಟೀಮ್ ವತಿಯಿಂದ ಬಡವರಿಗೆ ಹಾಗೂ ಕೂಲಿ ಕಾರ್ಮಿಕರಿಗೆ ಮೆಡಿಕಲ್ ಹೆಲ್ತ್ ಚೆಕಪ್, ವಿಶ್ವ ಮಹಿಳಾ ದಿನಾಚರಣೆ ಹಾಗೂ ಇನ್ನಿತರ ದಿನಾಚರಣೆ ಅಂಗವಾಗಿ ದೀನದಲಿತರಿಗೆ ಹಾಗೂ ವೃದ್ಧರಿಗೆ ಔಷಧಗಳನ್ನು ಕೊಡಲಾಗುವುದು ಅಂತ ತಿಳಿಸಿದ್ದಾರೆ. ಪ್ರಸಿದ್ಧ ಭಾರತೀಯ ಇತಿಹಾಸಕಾರ, ಅಂಕಣಕಾರ ಮತ್ತು ಚಿಂತಕರಾದ ಡಾಕ್ಟರ್ ರಾಮಚಂದ್ರ ಗುಹಾ ಅವರನ್ನು 2025ನೇ ಸಾಲಿನ ಮಹಾತ್ಮ ಗಾಂಧಿ ಸೇವಾ ಪ್ರಶಸ್ತಿ ಕರ್ನಾಟಕಕ್ಕೆ ಕರ್ನಾಟಕ ಸರ್ಕಾರ ಆಯ್ಕೆ ಮಾಡಿದೆ. ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ವತಿಯಿಂದ ಪ್ರತಿ ವರ್ಷ ನೀಡಲಾಗುವ ಈ ಗೌರವಾನ್ವಿತ ಪ್ರಶಸ್ತಿಯನ್ನ ಗಾಂಧೀಜಿಯವರ ಜೀವನ ಮೌಲ್ಯಗಳನ್ನು ಮತ್ತು ಸಮಾಜದಲ್ಲಿ ಹರಡಲು ಮಹತ್ತರ ಕೊಡುಗೆ ನೀಡಿದ ವ್ಯಕ್ತಿ ಹಾಗೂ ಸಂಸ್ಥೆಗಳಿಗೆ ಪ್ರದಾನ ಮಾಡಲಾಗುತ್ತದೆ. ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಜಯಂತಿಯನ್ನು ರಾಜ್ಯದಾದ್ಯಂತ ಅರ್ಥಪೂರ್ಣವಾಗಿ ಜನಸಾಮಾನ್ಯರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಪಾಲ್ಗೊಳ್ಳುವಿಕೆಯಿಂದ ಆಚರಿಸಲು ರಾಜ್ಯ ಸರ್ಕಾರ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಈ ಆಚರಣೆ ಅಂಗವಾಗಿ ಗಾಂಧೀಜಿಯವರ ತತ್ವ, ಮೌಲ್ಯ ಹಾಗೂ ಸಮಾಜಮುಖಿ ಚಿಂತನೆಗಳನ್ನು ಜನಮನದಲ್ಲಿ ಬಿತ್ತುವ ಮಹತ್ವದ ಪಾತ್ರ ವಹಿಸಿದಂಥ ಡಾಕ್ಟರ್ ರಾಮಚಂದ್ರ ಗುಹಾ ಅವರನ್ನು ಈ ವರ್ಷದ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಬೀದರ್ ನಗರದ ಸರ್ದಾರ್ ವಲ್ಲಭಾಯ್ ಪಟೇಲ್ ಬಡಾವಣೆಯಲ್ಲಿರುವಂತಹ ಶ್ರೀ ಸಾಯಿಬಾಬಾ ದೇವಸ್ಥಾನದಲ್ಲಿ ಜರುಗಿದ 14ನೇ ಪುಣ್ಯಸ್ಮರಣೆಯ ನಿಮಿತ್ತ ಪಲ್ಲಕ್ಕಿ ಉತ್ಸವದಲ್ಲಿ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿ ಸದಸ್ಯರಾದ ಡಾಕ್ಟರ್ ರಜನೀಶ್ ವಾಲಿ ಮತ್ತು ಲಂಡನ್ ಯೂತ್ ಕೌನ್ಸಿಲ್ನ ಮೊದಲ ಭಾರತೀಯ ಸದಸ್ಯ ಆದೇಶ್ ವಾಲಿ ಅವರು ಭಾಗಿಯಾಗಿ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. 12ನೇ ಶತಮಾನದಲ್ಲಿ ಬಸವಾದಿ ಶರಣರು ತತ್ವ ಸಿದ್ಧಾಂತ ಸಮನ್ವಯತೆಗಾಗಿ ಕಲ್ಯಾಣ ಕ್ರಾಂತಿ ನಡೆಸಿದ್ರು ಅಂತ ಸಂಸದ ಸಾಗರ್ ಖಂಡ್ರೆ ತಿಳಿಸಿದ್ದಾರೆ. ಭಾಲ್ಕಿ ಪಟ್ಟಣದ ಹಿರೇಮಠ ಸಂಸ್ಥಾನದಲ್ಲಿ ವಿಜಯದಶಮಿ ನಿಮಿತ್ತ ಗುರುವಾರ ಆಯೋಜಿಸಿದ ಮರಣವೇ ಮಹಾನವಮಿ ಮತ್ತು ಕಲ್ಯಾಣ ವಿಜಯೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಸಾರ್ಥಕ ಬದುಕಿಗೆ ವಚನ ಸಾಹಿತ್ಯ ದಾರಿದೀಪವಾಗಿದೆ. ಎಲ್ಲರೂ ಬಸವಾದಿ ಶರಣರ ವಚನಗಳನ್ನು ಅರ್ಥೈಸಿಕೊಂಡು ಉತ್ತಮ ಜೀವನ ರೂಪಿಸಿಕೊಳ್ಬೇಕು ಅಂತ ತಿಳಿಸಿದ್ದಾರೆ. ಮಾಜಿ ಶಾಸಕ ಪ್ರಕಾಶ್ ಖಂಡ್ರೆ ಮಾತನಾಡಿ, ಬಸವಾದಿ ಶರಣರು ಸಮಾಜದ ನಿರ್ಮಾಣಕ್ಕಾಗಿ ರಕ್ತವನ್ನು ಹರಿಸಿದ್ರು. ಅಂತಹ ಶರಣರ ಆದರ್ಶಗಳು ಎಲ್ಲರೂ ಅನುಸರಿಸಬೇಕು ಅಂತ ತಿಳಿಸಿದ್ದಾರೆ.
ಅಂತಂದ್ರೆ ಎಲ್ಲಕ್ಕಿಂತ ಇಂಪಾರ್ಟೆಂಟ್.
ದಿವಸ ನಮ್ಮ ಜೀವನದಲ್ಲಿ ನಾವು ಅದೇ ಮಾಡ್ತೀವಿ, ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತಂಬೋದು. ಇದು ನಮ್ಗೆ ಒಂದು ದಾರಿದೀಪ ಆಗಿ ನಾವು ಯಾವ್ದಾದ್ರು ಇದೆ ಅಂತಂದ್ರೆ ಇವೆಲ್ಲ ವಿಶ್ವಗುರು ಬಸವಣ್ಣನವರ ವಚನಗಳೇ ಇದು ನಮ್ಗೆ ದಾರಿದೀಪ ಆಗಿದೆ. ಈ ಪ್ರಸಾರ ನಮ್ಮ ಗುರುಗಳು ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಇರ್ಬೋದು, ಗುರುಬಸವ ಪಟ್ಟದೇವರು ಇರ್ಬೋದು, ಅವ್ರು ಸತತವಾಗಿ ಅವರೆಲ್ಲ ಕಡೆ ಹೋಗಿ ಅವ್ರು ಒಳ್ಳೆ ರೀತಿಯಲ್ಲಿ ಅವರು ಆಶೀರ್ವಾದ ಮಾಡ್ತಾ ಇದ್ದಾರೆ, ಆಶೀರ್ವಚನ ಮಾಡ್ತಾ ಇದ್ದಾರೆ. ಅದ್ರ ಜೊತೆ ಈಗಾಗಲೇ ಕೂಡ ಬಸವ ಸಂಸ್ಕೃತಿ ಅಭಿಯಾನ ಏನು ನಡೀತಾ ಇದೆ, ಬೆಂಗಳೂರಲ್ಲಿ ಕೂಡ 5ನೇ ತಾರೀಕಿಗೆ ನಡೀತಾ ಇದೆ. ಅವರು ಅದು ಕೂಡ ಮುಂಚೆನೆ ಪ್ಲಾನ್ ಹಾಕಿದ್ರು, ಅದನ್ನು ಕೂಡ ಬಹಳ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ.
ಬಸವಲಿಂಗ ಪಡೆದವರು ನಮ್ಮ ಗುರುಗಳು ವಿಶೇಷವಾಗಿ ಏನದ ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮ ಇಟ್ಕೊಂಡು ನಮ್ಮೆಲ್ಲರಿಗೂ ಏನದ 12ನೇ ಶತಮಾನ ಏನದ ಮರಣ ಮಹಾನವಮಿ ಏನದ ಮತ್ತೇನದ ನೆನೆಸ್ಕೊಟ್ಟು ನಾವೆಲ್ಲರೂ ಅನ್ನೋದು ಇವತ್ತು ಬಸವ ತತ್ವ ಪ್ರಕಾರ ನಡಿಬೇಕು. ಹಾಗಾಗಿ ದೊಡ್ಡ ಗುರುಗಳು ಡಾಕ್ಟರ್.
ಬಂಧುಗಳೇ, ಇವತ್ತು ಬಹಳ ಮುಖ್ಯವಾದ ದಿವಸ. ಈ ವಿಜಯದಶಮಿ ಹಿನ್ನೆಲೆ ಭಾಳ ಜನರು ಭಾಳ ಭಾಳ ಬೇರೆ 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 ಹೇಳ್ತಾರೆ. ನಮ್ಮ ಶರಣ ಸಿದ್ಧಾಂತದ ಪ್ರಕಾರ, ಬಸವ ಸಿದ್ಧಾಂತದ ಪ್ರಕಾರ ಇವತ್ತು ನಿನ್ನೆ ಮಹಾನವಮಿ ದಿವಸ ಶರಣರಿಗೆ ಎಳೆ ಹುಟ್ಟಿ ಆಯಿತು, ಎಳೆ ಹುಟ್ಟಿ ಶಿಕ್ಷೆ ಆಯಿತು. ಕೊಟ್ಟಿದ್ರೆ ಇನ್ನೂ ಬಸವಣ್ಣನವರ ಕ್ರಾಂತಿ ಭಾಳ ವಿಸ್ತಾರವಾಗಿ ಆವಾಗ ಬೆಳೀತಿತ್ತು. ಆವಾಗ ಅವ್ರ ಶಿಕ್ಷೆ ಆಗಲೇಬೇಕಂತ ಎಲ್ಲರೂ ಒತ್ತಾಯ ಮಾಡ್ತಾಯಿದ್ರು. ಆವಾಗ ಬಿಜ್ಜಳ ಅನಿವಾರ್ಯವಾಗಿ.
ಇವಾಗಿದ್ವು ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗ್ತೀನಿ ಬೀದರ್ ನ್ಯೂಸ್ ರೌಂಡಪ್ನಲ್ಲಿ.